ಎಲ್ರಿಗೂ ನಮಸ್ತೆ. ಒಂದ್ಸರಿ ಏನಾಯ್ತು, ಒಂದ್ ಮನೇಲಿ ಒಬ್ಬ ಕಿರಣ್ ಅಂತ ಒಬ್ಬ ಮನುಷ್ಯ ಇದ್ದ. ಒಂದಿನ ಅವನ್ಗೆ ಎಲ್ಲ ಕ್ಲೀನ್ ಮಾಡುವಾಗ ಅವನ ರೂಮಿನ ಬಾಲ್ಕನಿಯಲ್ಲಿ ಅವನಿಗೆ ಒಂದು ಚಿಕ್ಕದೊಂದು ಕಕೂನ್ ಕಾಣಿಸ್ತು. ಅವನಿಗೆ ನೋಡಿ ಖುಷಿ ಆಯ್ತು, ಓ ವಾವ್ ಕಕೂನ್, ಚಿಟ್ಟೆ ಬರುತ್ತೆ ಆಚೆಗೆ ಒಂದಿನ ಅಂತ. ಸರಿ ಅಂತ ಹಾಗೆ ಸ್ವಲ್ಪ ಕೆಲವು ದಿನಗಳ ಮೇಲೆ ಒಂದು ಚಿಕ್ಕ ಓಪನಿಂಗ್ ಕಾಣಿಸ್ತು ಆ ಕಕೂನಲ್ಲಿ. ಅವನ್ಗೆ ಫುಲ್ ಕುತೂಹಲ, ಖುಷಿ ಎಲ್ಲ ಒಟ್ಟೊಟ್ಟಿಗೆ ಆಗ್ತಿದೆ. ಸರಿ, ಅವನು ನೋಡೋಣ ಚಿಟ್ಟೆ ಹೇಗ್ ಆಚೆ ಬರುತ್ತೆ ನೋಡೋಣ, ಸುಂದರವಾಗಿರುತ್ತೆ ಸರಿ ಅಂತ ಕೂತ. ಸೊ ಅವನು ಅದ್ ಹೇಗ್ ಬರುತ್ತೆ ಅಂತ ನೋಡಕ್ಕೆ ತುಂಬಾ ಕುತೂಹಲದಿಂದ ಕೂತು ಕಾಯ್ತಾ ಕೂತಿದ್ದಾನೆ. ಅದು ಹಾಗೆ ಆ ಟ್ರೈ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ಆಚೆ ಬರ್ತಾ ಇದೆ, ಅವನಿಗೆ ಕಾಣಿಸ್ತಾ ಇದೆ. ಅದನ್ನ ಇಷ್ಟು ಕುತೂಹಲದಿಂದ ನೋಡ್ತಾ ಇದ್ದಾನೆ. ಆಚೆ ಬರ್ತಾ ಇದೆ ಬರ್ತಾ ಇದೆ, ಸ್ವಲ್ಪ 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 ಕಷ್ಟ ಪಡ್ತಾ ಇದೆ, ಸಿಕ್ಕಾಪಟ್ಟೆ ಕಷ್ಟ ಪಡ್ತಾ ಇದೆ. ಚಿಕ್ಕ ಓಪನಿಂಗ್ ಇಂದ ಬರ್ಬೇಕು, ಅದು ಬಂದ್ಬಿಟ್ಟು ಚಿಟ್ಟೆ ಆಗ್ಬೇಕು ಅಲ್ವಾ, ಆ ಪ್ಯೂಪ ಅಂತ ಹೇಳ್ತೀವಿ. ಸೊ ಅದು ಆಚೆ ಬರಕ್ಕೆ ಸುಮಾರು ಕಷ್ಟ ಪಡ್ತಾ ಇದೆ, ಸ್ಟ್ರಗಲ್ ಮಾಡ್ತಾ ಇದೆ. ಆವಾಗ ಕಾಯ್ತಾ ಕೂತಿದ್ದಾನೆ, ಬರ್ತಾ ಅದು ಕಷ್ಟ ಪಡ್ತಾ ಇದೆ ಕಷ್ಟ ಪಡ್ತಾ ಇದೆ, ನೋಡ್ತಾ ಇದ್ದಾನೆ. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಅದು ಅದ್ರ ಪ್ರಯತ್ನನ ಸ್ವಲ್ಪ ಪಾಸ್ ಮಾಡ್ತು. ಅವಾಗ ಕಿರಣ್ ಏನ್ ಅನ್ಕೊಂಡ, ಅದಕ್ಕೆ ಸುಸ್ತಾಗಿರ್ಬೇಕು ಮೋಸ್ಟ್ಲಿ, ತುಂಬಾ ಕಷ್ಟ ಪಡ್ತಾ ಇದೆ, ಪ್ರಯತ್ನ ಬೇರೆ ನಿಲ್ಸ್ಬಿಡ್ತು, ನಾನ್ ಅದಕ್ಕೆ ಹೆಲ್ಪ್ ಮಾಡ್ಬೇಕಲ್ಲ ಅಂತ ಏನ್ ಮಾಡ್ದ, ಸಿಸರ್ಸ್ ತಗೊಂಡ. ತಗೊಂಡ್ಬಿಟ್ಟು ಕಟ್ ಮಾಡ್ಬಿಟ್ಟ ಆ ಕಕೂನ್ನ. ಮಿಕ್ಕಿರೋ ಕಕೂನ್ ಏನಿತ್ತು ಅರ್ಧ ಬಂದಿತ್ತು, ಇನ್ನ ಮಿಕ್ಕಿರೋ ಕಕೂನ್ ಏನಿತ್ತು ಕಟ್ ಮಾಡ್ಬಿಟ್ಟ. ಇವಾಗ ಏನಾಯ್ತು, ಚಿಟ್ಟೆ ಆರಾಮಾಗಿ ಹೊರಗಡೆ ಏನೋ ಬಂತು. ಅದ್ರದ್ದು ಬಾಡಿ ಏನಿದೆ ಸ್ವಲ್ಪ ಊದ್ಕೊಂಡಿತ್ತು. ಹಾಗೆ ಅದ್ರದ್ದು ರೆಕ್ಕೆ ತುಂಬಾ ಚಿಕ್ಕ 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 ರೆಕ್ಕೆ ಇತ್ತು. ರೆಕ್ಕೆ ಏನಿರುತ್ತೆ ಚಿಟ್ಟೆಗೆ ಅದು ತುಂಬಾ ಚಿಕ್ಕದಾಗಿತ್ತು, ಆಮೇಲೆ ಶ್ರಿಂಕ್ ಆಗಿತ್ತು, ನೆರಿಗೆಗಟ್ಟಿತ್ತು. ಅದ್ರದ್ದು ಬಾಡಿ ಮಾತ್ರ ಊದ್ಕೊಂಡು ದೊಡ್ಡದಾಗಿದೆ, ಅದ್ರ ರೆಕ್ಕೆ ತುಂಬಾ ಚಿಕ್ಕದು ಅಂಡ್ ಶ್ರಿಂಕ್ ಆಗ್ಬಿಟ್ಟಿತ್ತು. ಸರಿ, ಮೇ ಬಿ ಒಂದ್ ಸ್ವಲ್ಪ ಹೊತ್ತು ಟೈಮ್ ತಗೊಂಡು ಹಾರತ್ತೆ ಅಂತ ಅವ್ನ್ ಕಾಯ್ತಾ ಕೂತಿದ್ದಾನೆ. ಯಾರು? ಕಿರಣ್. ಅವ್ನ್ ನೋಡ್ದ ನೋಡ್ದ ನೋಡ್ದ, ಒಂದ್ ಗಂಟೆ ಕಾಲ ಆಯ್ತು, ಎರಡ್ ಗಂಟೆ ಕಾಲ ಆಯ್ತು. ಅದು ಹಾರಕ್ ಪ್ರಯತ್ನ ಪಡ್ತಿದೆ, ಬಟ್ ಅದಕ್ಕೆ ಹಾರಕ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಹೆಲ್ಪ್ ಮಾಡ್ಬೇಕು ಅನ್ನೋ ಮನೋಭಾವ, ಅವನ ಒಂದು ಸಾಫ್ಟ್ ಅಂಡ್ ಕೈಂಡ್ ಹಾರ್ಟ್ ಅಷ್ಟೇ ಅವನು ಯೋಚನೆ ಮಾಡ್ದ. ಬಟ್ ಅವನು ಯೋಚನೆ ಮಾಡ್ಲಿಲ್ಲ ದ್ಯಾಟ್ ಅದು ಸೃಷ್ಟಿಯ ನಿಯಮ ಇತ್ತು. ಏನು, ಚಿಟ್ಟೆ ತನ್ ತಾನೇ ತನ್ನ ಎಫರ್ಟ್ಸ್ ಹಾಕ್ಬಿಟ್ಟು ಆ ಒಂದು ಚಿಕ್ಕ ಓಪನಿಂಗ್ ಅಲ್ಲಿ ತಾನೇ ಅದನ್ನ ಎಲ್ಲಾ ಫೋರ್ಸ್ ಹಾಕಿ ಆಚೆ ತಂತಾನೇ ಬರ್ಬೇಕು. ಆ ತರ ಬರೋ ಪ್ರಾಸೆಸ್ ಅಲ್ಲಿ ಆ ಸೃಷ್ಟಿ ನಿಯಮ ಏನಿದೆ ಅಂದ್ರೆ, ರೂಲ್ ಆಫ್ the nature ಅಂತ ಏನ್ ಹೇಳ್ತೀವಿ, ಆ ಟೈಮಲ್ಲಿ ಅದು ಆ ತರ ಸ್ಕ್ವೀಸ್ ಔಟ್ ಮಾಡ್ಕೊಂಡು ಆಚೆ ಬರೋ ಹೊತ್ತಿನಲ್ಲಿ ಅದರ ಬಾಡಿಯಲ್ಲಿರೋ ಫ್ಲೂಯಿಡ್ ಅದರ ರೆಕ್ಕೆಗೆ ಟುವರ್ಡ್ಸ್ the wings ಹೋಗುತ್ತೆ. ಆ ಫ್ಲೂಯಿಡ್ ಎಲ್ಲ ರಶ್ ಆಗುತ್ತೆ. ಯಾವ ಕಡೆಗೆ? ಅದರ ರೆಕ್ಕೆ ಕಡೆಗೆ. ಆ ರೆಕ್ಕೆಗಳಿಗೆ ಆ ಬಲ ಕೊಡುತ್ತೆ, ಶಕ್ತಿ ಕೊಡುತ್ತೆ ಅಂಡ್ ಹಾರೋಕೆ ಎನೇಬಲ್ ಮಾಡುತ್ತೆ. ಇದು ಸೃಷ್ಟಿಯ ನಿಯಮ. ಎಂತ ಬ್ಯೂಟಿಫುಲ್ ನೇಚರ್ ಅಲ್ವಾ? ಭಗವಂತ ಎಲ್ಲ ಹೆಂಗ್ ಸೃಷ್ಟಿ ಮಾಡಿದಾನೆ. ಇದು ಕಿರಣ್ ತಲೆಗೆ ಹೊಳಿಲೇ ಇಲ್ಲ. ಕಿರಣ್ ಇದ್ರ ಬಗ್ಗೆ ಯೋಚಿಸ್ಲೇ ಇಲ್ಲ. ಕಿರಣ್ ಯೋಚಿಸಿದ್ದು ಪಾಪ ಸಹಾಯ ಮಾಡ್ಬೇಕು ಅಂತ ಒಳ್ಳೆ ಮನ್ಸಿಂದ ಸಹಾಯ ಮಾಡ್ದ, ಅವನೊಂದು ಕೈಂಡ್ ಹಾರ್ಟ್ ಇಂದ. ಬಟ್ ಅನ್ಫಾರ್ಚುನೇಟ್ಲಿ, ದುರದೃಷ್ಟವಶಾತ್ ಬಟರ್ಫ್ಲೈಗೆ, ಆ ಚಿಟ್ಟೆಗೆ ಆ ಶಕ್ತಿ ಅದರಿಂದ ಏನು ಅದು ಆಚೆ ತಂತಾನೆ ಬರುವಾಗ ಆಗೋ ಪ್ರಾಸೆಸ್ ಅಲ್ಲಿ ಬರೋದು ಅದಕ್ಕೆ ಬರ್ಲಿಲ್ಲ. ಕೊನೆಗೂ ಅದಕ್ಕೆ ಹಾರೋಕ್ಕಾಗ್ಲಿಲ್ಲ. ಜೀವನ ಪೂರ್ತಿ ಅಲ್ಲೇ ನೆಲದ ಮೇಲೆ ಇರುವೆ ತರ ಓಡಾಡ್ತು. ಇದು ಕತೆ. ಹಾಗೆ ನಮ್ಮ ಜೀವನದಲ್ಲೂ ನಮ್ಮೆಲ್ಲ ಸುಮಾರು ಸ್ಟ್ರಗಲ್ಸ್ ಇರುತ್ತೆ. ಆ ನಮ್ಮ ಸ್ಟ್ರಗಲ್ಸ್, ಆ ನಮ್ಮ ಚಾಲೆಂಜಸ್ ಏನಿರುತ್ತೆ ಅದನ್ನ ನಾವೇ ಎದುರಿಸ್ಬೇಕು, ನಾವೇ ಫೇಸ್ ಮಾಡಬೇಕು. We have to fight our challenges, we have to fight our struggles on our own. ನನಗೆ ಇವ್ರು ಸಹಾಯ ಮಾಡ್ಲಿ, ಅವ್ರು ಸಹಾಯ ಮಾಡ್ಲಿ ಅಂತ ಬೇರೆಯವರ ಸಹಾಯ ಮಾಡ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡದೆ ಅಥವಾ ಬೇರೆಯವ್ರ ಮೇಲೆ ಡಿಪೆಂಡ್ ಆಗದೆ ನಾವೇ ನಮ್ಮ ಸಮಸ್ಯೆಗಳನ್ನ, ನಾವೇ ನಮ್ಮ ಚಾಲೆಂಜಸ್ನ ಯಾವಾಗ ಎದುರಿಸ್ತೀವಿ, when we face them, ಆವಾಗ ನಮ್ಮಲ್ಲಿ ಒಂದು ಟ್ರಾನ್ಸ್ಫಾರ್ಮೇಶನ್ ಇರುತ್ತೆ. ದಿನಕ್ಕೆ ದಿನಕ್ಕೆ ನಮ್ಮಲ್ಲಿ ಒಂದು ಬೆಸ್ಟ್ ವರ್ಷನ್ ಆಫ್ ಆ ಸೆಲ್ಫ್ಸ್ ಅನ್ನ ಕಂಡ್ಕೋಬಹುದು. ಇದು ಬೇರೆಯವರಿಂದ ಸಹಾಯ ತಗೊಂಡು ಮಾಡ್ಕೊಂಡಾಗ ಅದು ಸಾಧ್ಯ ಇಲ್ಲ. ಯಾವಾಗ ನಮ್ಮ ಸ್ಟ್ರಗಲ್ಸ್ ಅನ್ನ ನಾವೇ ಫೈಟ್ ಮಾಡ್ತೀವಿ, ನಮ್ಮ ಸ್ವಂತ ಶಕ್ತಿಯ ಮೇಲೆ, ನಮ್ಮ ಸ್ವಂತ ಧೈರ್ಯ, ನಮ್ಮ ಆತ್ಮವಿಶ್ವಾಸ, ನಮ್ಮ ಆತ್ಮಸ್ಥೈರ್ಯ, ನಮ್ಮ ಒಂದು ಕಾನ್ಫಿಡೆನ್ಸ್ ಎಲ್ಲದರಿಂದ ನಾವೇನ್ ಅದನ್ನ ಫೇಸ್ ಮಾಡ್ತೀವಿ, ಅಲ್ಲಿ ಸಿಗೋ ಖುಷಿ ಆಗಿರ್ಬೋದು, ಅಲ್ಲಿ ಸಿಗೋ ಮೆಚ್ಯೂರಿಟಿ ಆಗಿರ್ಬೋದು, ಅದು ಅಮೂಲ್ಯವಾದದ್ದು. ನಮ್ಮ ಜೀವನಕ್ಕೆ ಅಲ್ಲೊಂದು ಕಲಿಕೆ ಇರುತ್ತೆ, ಒಂದು ಲರ್ನಿಂಗ್ ಇರುತ್ತೆ. ನಮ್ಮ ಅನುಭವಗಳು, ಅದರಿಂದ ನಾವೇನ್ ಕಲಿತೀವಿ ತುಂಬಾ ಅಮೂಲ್ಯವಾದದ್ದು. ಬೇರೆಯವ್ರು ಒಳ್ಳೆ ಮನಸ್ಸಿಂದ ಸಹಾಯ ಮಾಡಕ್ ಬಂದ್ರು ನಮ್ಮ ಚಾಲೆಂಜಸ್, ನಮ್ಮ ಸ್ಟ್ರಗಲ್ಸ್ ನಮ್ಮ ಲೈಫಲ್ಲಿ ನಮ್ಮದೇ ಆಗಿರುತ್ತೆ. ನಾವೇ ಫೇಸ್ ಮಾಡಿದ್ರೆ ಮುಂದೆ ಒಂದಿನ ಅದನ್ನೆಲ್ಲ ಫೇಸ್ ಮಾಡಿ ಸಕ್ಸಸ್ಫುಲ್ಲಿ ನಿಂತ್ಕೊಂಡಾಗ ಅದು ಒಂದು ಖುಷಿ ಇರುತ್ತೆ. ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ, ಅದರಲ್ಲಿ ನಾವು ಗೆದ್ದಿರ್ಲಿ ಅಥವಾ ಸೋತಿರ್ಲಿ, ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ, ನನ್ನ ಫುಲ್ ಎಫರ್ಟ್ಸ್ ನಾನು ಹಾಕಿದ್ದೀನಿ ಅನ್ನೋ ಒಂದು ತೃಪ್ತಿ ಇರುತ್ತೆ ಅಂಡ್ ಒಂದು ಕಲಿಕೆ ಇರುತ್ತೆ, ಒಂದು ಖುಷಿ ಇರುತ್ತೆ. ಹಾಗೆ ಈ ಕಥೆನ ಪ್ಯಾರೆಂಟಿಂಗ್ ಅಲ್ಲಿ ಕೂಡ ಈ ಟಿಪ್ ತುಂಬಾ ಅನುಕೂಲ ಆಗುತ್ತೆ. ಮಕ್ಕಳಿಗೆ ಎಲ್ಲದನ್ನು ನಾವು ಕಲ್ಸ್ಕೊಡ್ಬೇಕು, ಆದ್ರೆ ದೂರದಿಂದ ನಿಂತ್ಕೊಂಡು ಕಲ್ಸ್ಕೊಡ್ಬೇಕು, ಅವರಿಗೆ ಮಾಡಿ ಅಂತ ಹೇಳಿ ಕಲ್ಸ್ಕೊಡ್ಬೇಕು, ಅವ್ರ ಕೈಯಾರ ಮಾಡ್ಬೇಕು. ಅವಾಗ ಅವ್ರಿಗೆ ಏನ್ ತಪ್ಪು ಮಾಡ್ತಾರೆ, ಎಲ್ಲಿ ತಿದ್ಕೋಬೇಕು, ಆ ಒಂದು ಎಕ್ಸ್ಪೀರಿಯನ್ಸ್ ಅವ್ರಿಗೆ ಬರುತ್ತೆ. ಎಲ್ಲಾನು ನಾವ್ ಮಾಡ್ಕೊಟ್ಟಾಗ it become spoon feeding ಅಥವಾ ಹೆಲಿಕಾಪ್ಟರ್ ಪ್ಯಾರೆಂಟಿಂಗ್ ಅಂತ ಹೇಳ್ತೀವಿ. ಪ್ರತಿಯೊಂದನ್ನು ನಾವು ಅವ್ರಿಗೆಲ್ಲ ರೆಡಿ ರೆಡಿ ಮಾಡ್ಕೊಟ್ಟು ಅಷ್ಟೊಂದು ಅವ್ರನ್ನ ಕೀನಾಗಿ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಿದ್ರೆ, ಅವ್ರಿಗೆ ತಪ್ಪು ಮಾಡಕ್ಕೆ ಬಿಡದೆ ಹೋದ್ರೆ there'll be no learning. ಅವ್ರ ತಪ್ಪುಗಳು, ಅವ್ರ ಸಮಸ್ಯೆಗಳು, ಅವರ ಚಾಲೆಂಜಸ್ಸು, ಅವರ ಒಂದು ಪಿಯರ್ ಸರ್ಕಲ್ ಅಲ್ಲಿರೋ ಚಾಲೆಂಜಸ್ಸು, ಅವರ ಸ್ಟಡೀಸ್ ಅಲ್ಲಿರೋ ಚಾಲೆಂಜಸ್ಸು ಎಲ್ಲವನ್ನೂ ಮಕ್ಕಳು ಅವರ ಸ್ವಂತ ಸೆಲ್ಫ್ ಕಾನ್ಫಿಡೆನ್ಸ್, ಸ್ವಂತ ಧೈರ್ಯ, ಸ್ವಂತ ಶಕ್ತಿ ಮೇಲೆ, ಸ್ವಂತ ಕೆಪಾಬಿಲಿಟಿ ಮೇಲೆ ಅವರು ಅದನ್ನ ಫೇಸ್ ಮಾಡಬೇಕು. ಆವಾಗಲೇ they'll be successful in life. So ಅದಕ್ಕೆ ನಾವು ಗೈಡ್ ಮಾಡಬಹುದು. ನಾವು sitting in the back seat we can guide them. ಹಿಂದೆ ಕೂತು ನಾವು ಗೈಡ್ ಮಾಡ್ಬೋದು, ಬಟ್ ಅವರೇ ಮಾಡಬೇಕು. This is the message. ನೀವೇನಕ್ಕೆ ಒಪ್ತೀರಾ? ನೀವೇನಂತೀರಾ? ಕತೆ ನಿಮ್ಗೆ ಹೆಂಗನ್ಸ್ತು? ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching. ಖುಷಿಯಾಗಿರಿ. Take care, stay happy. Bye.